ಜನಿವಾರ ಕಡಿತದ ವಿಷಯದ ಬಗ್ಗೆ ಮುಖ್ಯಮಂತ್ರಿ ಸ್ಪಷ್ಟಪಡಿಸಿದ್ದಾರೆ. ನಮ್ಮ ಸರ್ಕಾರ ಎಲ್ಲಾ ಧರ್ಮಗಳನ್ನು ಗೌರವಿಸುತ್ತದೆ ಎಂದು ಸಚಿವ ಡಾ. ಶರಣ್ ಪ್ರಕಾಶ್ ಪಾಟೀಲ್ ಹೇಳಿದರು. ಹುಬ್ಬಳ್ಳಿಯಲ್ಲಿ ಇಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಈ ಘಟನೆ ಖಂಡನೆ ಮತ್ತು ಕ್ರಮ ಕೈಗೊಳ್ಳಲಾಗುವುದು ಎಂದು ಸಿಎಂ ಹೇಳಿದರು. ಇದರ ಬಗ್ಗೆ ಯಾವುದೇ ಗೊಂದಲವಿಲ್ಲ. ಈ ಘಟನೆ ಸರ್ಕಾರದ ಸೂಚನೆ ಮೇರೆಗೆ ನಡೆದಿಲ್ಲ. ಅವರ ವಿರುದ್ಧ ಕ್ರಮ ಕೈಗೊಳ್ಳಲಾಗುವುದು ಎಂದು.
ಸ್ಪಷ್ಟವಾಗಿ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಹೇಳಿದ್ದಾರೆ, ಸಂಬಂಧಪಟ್ಟ ಸಚಿವರು ಹೇಳಿದ್ದಾರೆ. ಏನು ಅಂತಂದರೆ, ನಮ್ಮ ಸರ್ಕಾರ ಎಲ್ಲ ಧರ್ಮಗಳಿಗೆ ಮಾನ್ಯತೆಯನ್ನು ಕೊಡ್ತಕ್ಕಂಥ ಸರ್ಕಾರ ನಮ್ಮದು. ಯಾವುದೇ ಧರ್ಮಕ್ಕೆ ನಾವು ಅವಮಾನ ಮಾಡ್ತಕ್ಕಂಥದ್ದು ಅಥವಾ ಅವ್ರಿಗೆ ಅಲ್ಲಗಳಿಗತಕ್ಕಂಥದ್ದು ಮಾಡೋದು ನಮ್ಮ ಸರ್ಕಾರದ ಒಂದು ಪದ್ಧತಿ ಅಲ್ಲ. ಆದರೆ ಇದೇನು ಇಶ್ಯೂ ಆಗಿದೆಯಲ್ಲ, ಅದು ಖಂಡನೀಯ ಮತ್ತು ಅವ್ರ ಮೇಲೆ ಕ್ರಮ ಕೈಗೊಳ್ತೀವಿ ಅಂತ ಮಾನ್ಯ ಮುಖ್ಯಮಂತ್ರಿಗಳೇ ಹೇಳಿದ್ದಾರೆ. ನಮ್ಮ ನಿಲುವು ಭಾಳ ಸ್ಪಷ್ಟವಾಗಿದೆ, ಅದರಲ್ಲಿ ಏನು ಗೊಂದಲ ಇಲ್ವಲ್ಲ. ಅವ್ರು ಯಾರೂ ಅಧಿಕಾರಿ ಮಾಡಿರ್ತಕ್ಕಂಥದ್ದು ಸರ್ಕಾರದ ನಿರ್ದೇಶನ ಮೇರೆ ಅಲ್ಲ, ಹಾಗಾಗಿ ಅವ್ರ ಮೇಲೆ ಕ್ರಮ ಆಗ್ತದೆ. ಮತ್ತು ಯಾವ ಒಬ್ಬ ವಿದ್ಯಾರ್ಥಿ ಎಕ್ಸಾಮ್ ಮಿಸ್ ಮಾಡಿದ್ದಾನೆ, ಅವ್ರ ಬಗ್ಗೆ ಏನು ತೀರ್ಮಾನ ತೆಗೆದುಕೊಳ್ಬೇಕು ಸಂಬಂಧಪಟ್ಟ ಇಲಾಖಾ ಮಂತ್ರಿಗಳು ತಗೊಳ್ಕೋತಾರೆ.
ಸರ್, ಒಂದೇ ಘಟನೆ ಆದಮೇಲೆ ಮತ್ತೆ ಪದೇ ಎರಡು ರಾಜ್ಯಗಳು ಮತ್ತೆ ಎರಡು ಮೂರು ಇನ್ಸಿಡೆಂಟ್
ಇಲ್ಲ, 2-3 ಇನ್ಸಿಡೆಂಟ್ ಇಲ್ಲ, ಒಂದೇ ಎಕ್ಸಾಮ್ ಟೈಮ್ಗೆ ಆಗಿರೋದು.
ಇಲ್ಲ ಸರ್, ಬೀದರ್ ಮತ್ತೆ ಧಾರವಾಡ ಆಯ್ತು ಸರ್.
ಸರ್, ಧಾರವಾಡದಾಗ ಆಗಿದೆ ಸರ್.
ಬೀದರ್ ಮತ್ತೆ ಧಾರವಾಡ.
ಕರೆಕ್ಟು. ಈಗ ಅವರಿಗೆ ನಾವು ಭಾಳ ಸ್ಪಷ್ಟವಾಗಿ ಅಧಿಕಾರಿಗಳಿಗೆ ಸೆನ್ಸಿಟೈಸ್ ಮಾಡೋದಕ್ಕೆ ಈಗಾಗಲೇ ಸಚಿವರು, ಸಂಬಂಧಪಟ್ಟ ಸಚಿವರು ಸೂಚನೆ ಕೊಟ್ಟಿದ್ದಾರೆ. ಈ ರೀತಿ ಯಾರ ಯಾರ ಭಾವನೆಗಳಿಗೂ ಧಕ್ಕೆ ಬರದೇ ಇರತಕ್ಕಂಥ ರೀತಿಯಲ್ಲಿ ನಾವು ನಮ್ಮ ವರ್ತನೆ ಆಗಿರಬೇಕು ಅಂತಕ್ಕಂಥದ್ದು ಭಾಳ ಸ್ಪಷ್ಟವಾಗಿ ಮಾನ್ಯ ಮುಖ್ಯಮಂತ್ರಿಗಳೇ ಇವತ್ತು ನಿರ್ದೇಶನ ಕೊಟ್ಟಿದ್ದಾರೆ. ಆ ರೀತಿ ನಡೀತದೆ.
ಸರ್, ಈಗ ನಿನ್ನೆ ಬೆಂಗಳೂರಲ್ಲಿ ವಿಂಗ್ ಕಮಾಂಡರ್ ಒಂದು ಹಲ್ಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಅವರೇ ಹಲ್ಲೆ ಮಾಡಿ ರಾಜ್ಯದ ಬಗ್ಗೆ ಅಲ್ಲಿ ರಾಷ್ಟ್ರೀಯ ಮಾಧ್ಯಮದಲ್ಲಿ ಡಿಸ್ಕಷನ್ ಮಾಡುವಂಥದ್ದು.
ಸರ್, ಈಗ ಬೆಂಗಳೂರಿನೊಳಗೆ ವಿಂಗ್ ಕಮಾಂಡರ್
ಸೊ ಸಿಎಂ ಕೂಡ ರಿಯಾಕ್ಟ್ ಮಾಡಿದ್ದಾರೆ, ಕರ್ನಾಟಕ ಯಾವತ್ತು ಒಂದಾಗಿದೆ, ಬೇರೆ ಭಾಷೆ ಪ್ರೀತಿಸ್ತೀವಿ, ಸುಮ್ಮನೆ ಕಾಂಟ್ರವರ್ಸೀಸ್ ಮಾಡಬೇಡ ಅಂತ. ತಾವೇನ್ ಹೇಳ್ತೀರಿ?
ಇಲ್ಲ, ಅದು ಇಶ್ಯೂ ಬಗ್ಗೆ ನನಗೆ ಪೂರ್ತಿ ಮಾಹಿತಿ ಇಲ್ಲ. ನನಗೆ ಏನಾಗಿದೆ ನನಗೆ
ಅಂದ್ರೆ ಕನ್ನಡಿಗರ ಮೇಲೆ ವಿಂಗ್
ಕನ್ನಡ ಕನ್ನಡ ಮಾತಾಡಕ್
ಕನ್ನಡಿಗರ
ಕನ್ನಡಿಗರ ಮೇಲೆ.
ಕಮಾಂಡರ್ ಒಬ್ಬ ಅಟ್ಯಾಕ್ ಮಾಡಿದ್ದಾರೆ ಬೆಂಗಳೂರಿನಲ್ಲಿ.
ಕನ್ನಡ ಮಾತಾಡಕ್ ಬರಂಗಿಲ್ಲ.
ಅದನ್ನ.
ಯಾಕಂದ್ರೆ 2 ದಿವಸದ ಹಿಂದೆ ಒಂದು ಹಿಂದಿ ಮಾತಾಡಲಿಲ್ಲ ಅಂತ ಕನ್ನಡಿಗರ ಮೇಲೆ ಆಯ್ತು, ಮತ್ತೊಂದಾಗಿದೆ ಸರ್.
ನೋಡಿ, ನಮ್ಮ ಭಾಷೆ ನಮ್ಮ ಭಾಷೆ ಕನ್ನಡ ಭಾಷೆ ಎಲ್ರಿಗೂ ನಾವು ಕನ್ನಡಿಗರಾಗಿ ನಮ್ಮ ಭಾಷೆ ನಮ್ಮ ಮೇಲೆ ಪ್ರೀತಿ ಇರ್ತದೆ. ಹಾಗಾಗಿ ಆದರೂ ಕೂಡ ನಾವು ಪರಭಾಷೆ ಸಹಿಷ್ಣುತರು ನಾವು ಕನ್ನಡಿಗರು, ನಿಮಗೆ ಗೊತ್ತಿದೆ. ಯಾಕಂದರೆ ನಾವು ಕನ್ನಡಿಗರಂದರೆ ತ್ಯಾಗಮೂರ್ತಿಗಳು, ಎಲ್ಲರನ್ನ ಅಪ್ಕೊಂಡಿರ್ತಕ್ಕಂಥವ್ರು. ಹಾಗಾಗಿ ಈ ರೀತಿ ಘಟನೆಗಳು ನಮ್ಮ ಬೆಂಗಳೂರಿಗೆ, ಕರ್ನಾಟಕಕ್ಕೆ ಶೋಭೆ ತರಲ್ಲ. ಎಲ್ಲ ಬೇರೆ ಭಾಷೆಯವರು ಬಂದು ಕೂಡ ಇಲ್ಲಿ ನೆಲೆಸಿದ್ದಾರೆ. ಆದರೆ ಕನ್ನಡಕ್ಕೆ ನಾವು ಕನ್ನಡಿಗರಾಗಿರೋದ್ರಿಂದ ಕನ್ನಡ ಅಭಿಮಾನ ನಮ್ಮಲ್ಲಿ ಇದೆ. ಆದರೆ ಬೇರೆಯವ್ರಿಗೆ ದ್ವೇಷ ಮಾಡ್ತಕ್ಕಂಥದ್ದು ನಾವು ಮಾಡಲ್ಲ, ಬೇರೆಯವರು ಮಾಡಬಾರ್ದು ಅಷ್ಟೇ.
ಸರ್, ಇವತ್ತು 22 ಸರ್ ಬಜೆಟ್ ಇಲ್ಲಿ.
ಸ್ಯಾಲ್ರಿ ಆಗಿಲ್ಲ ಸರ್, ಇದೇ ಕಿಮ್ಸ್ ಅಲ್ಲಿ ಕೆಲಸ ಮಾಡುವಂಥವ್ರಿಗೆ.
ನೋಡಿ, ಯಾವ ಅಂದರೆ ಪರ್ಮನೆಂಟ್ ಸ್ಟಾಫಿಗ ಅಥವಾ ಕಾಂಟ್ರಾಕ್ಚುಯಲಾ?
ಅಲ್ಲಲ್ಲ, ಎಲ್ಲ ಸರ್, ಪರ್ಮನೆಂಟ್ ಸ್ಟಾಫ್ ಸರ್.
ಈಗ ಮಾರ್ಚ್ ತಿಂಗಳಲ್ಲಿ ಒಂದು ಡಿಲೇ ಯೂಶ್ವಲಿ ಆಗುತ್ತೆ.
ಈಗಿನ ಸಮಸ್ಯೆ ಅಲ್ಲ ಸರ್, ಕಳೆದ 2 ವರ್ಷದಿಂದ ಇದೇ ಸಮಸ್ಯೆ ಇದೆ.
ಅಲ್ಲಲ್ಲ, ನಾನು ಚೆಕ್ ಮಾಡ್ತೀನಿ.
20ನೇ ತಾರೀಕು ನಂತರ ಪೇಮೆಂಟ್.
ಯಾಕಂದರೆ ಈಗ HRMS ಮೂಲಕ ಇದೆ. ಮುಂಚೆ ಪದ್ಧತಿ ಹೆಂಗಿತ್ತು, ಡೈರೆಕ್ಟ್ ಅಕೌಂಟಿಗೆ ರಿಲೀಸ್ ಆಗ್ತಿತ್ತು ಹಣ. ಈಗೇನು ಮಾಡಿದ್ದಾರೆ, HRMSನ ಡೈರೆಕ್ಟ್ HRMSಇಂದ.
ಸುಬೇದಾರ್ ಕೇರ್ ಆಸ್ಪತ್ರೆ, ಕಲಬುರಗಿ. ಕಲಬುರಗಿ ನಗರದ ಸೇಡಂ ರಸ್ತೆಯಲ್ಲಿರುವ ಟ್ರಾಮಾ ಎಮರ್ಜೆನ್ಸಿ 24x7 ಸೇವೆ ಲಭ್ಯ. ಅನುಭವಿ ವೈದ್ಯರ ತಂಡದೊಂದಿಗೆ gynaecology, general surgery, general medicine, paediatric, orthopaedic, ENT, laparoscopy surgery, paediatric surgery, neuro surgery, urology, plastic surgery, cardiology, neurology, gastrology, oral and maxillofacial surgery, arthroscopy, keyhole surgery of joint ಸೇರಿದಂತೆ trauma, NICU, ICU, hyperbaric ICU ಸೌಲಭ್ಯದೊಂದಿಗೆ ಚಿಕಿತ್ಸೆ ನೀಡಲಾಗುವುದು. ಸುಬೇದಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ 24 ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಬೇದಾರ್ ಕೇರ್ ಆಸ್ಪತ್ರೆ, ಇನ್ಕಮ್ ಟ್ಯಾಕ್ಸ್ ಆಫೀಸ್ ಎದುರುಗಡೆಗೆ, ಸೇಡಂ ರಸ್ತೆ, Kalaburagi. Mobile number 9483517777.